ಮನೆ ಕಾಂಪೌಂಡ್ ಒಳಗಡೆನೆ ಈ ಥರ ಫಾರ್ಮ್ ಸೆಟಪ್ ಮಾಡ್ಕೊಂಡಿದ್ದೀವಿ. ಜಮೀನಂತೂ ಇಲ್ವೇ ಇಲ್ಲ. ಇಷ್ಟು ಚಿಕ್ಕ ಜಾಗದಲ್ಲೇ ನಮ್ಗೆ ಹೆಂಗೆ ಅನುಕೂಲ ಆಗುತ್ತೆ ಆ ಥರ ಸೆಟಪ್ ಮಾಡಿದ್ದೀವಿ. ಫಾರ್ಮಿಂಗ್ ಬಿಸ್ನೆಸ್ಸಲ್ಲಿ ಖಂಡಿತ ಲಾಸ್ ಇಲ್ಲ. ನಾವು ನಿಭಾಯಿಸೋ ರೀತಿ ಚೆನ್ನಾಗಿದ್ರೆ ಲಾಭ ಖಂಡಿತ ಇದ್ದೇ ಇದೆ. ಇದರಲ್ಲಿ ಒನ್ ಟೈಮ್ ಸೀಮೆ ಹುಲ್ಲು, ಒನ್ ಟೈಮ್ ರಾಗಿ ಹುಲ್ಲು, ಸಂಜೆ ಟೈಮು ಕೈ ತಿಂಡಿ, ಇಷ್ಟೇ ನಾವು ಮೇವಿನ ಪದ್ಧತಿ ಇಟ್ಕೊಂಡಿರೋದು. 25 ಮರಿ ಆರಾಮಾಗಿ ಓಡಾಡ್ಕೊಂಡಿರ್ಬೋದು ಈ ಜಾಗದಲ್ಲಿ. 10 ನಿಮಿಷದಲ್ಲಿ ಮೇಲೆ ಕೆಳಗಡೆ ಕ್ಲೀನಿಂಗ್ ಕೆಲಸ ಮುಗಿಸ್ಕೋಬೋದು. ಆ ಥರ ಸೆಟಪ್ ಮಾಡಿದ್ದೀವಿ ನಾವು. ಮಳವಳ್ಳಿ ಟೌನಲ್ಲೇ ಲೊಕೇಟ್ ಆಗಿರೋದು Vasura farm. Farming business second source ಆಗಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. Welcome to Vasura farm. ನಾನು ಸುನಿಲ್ ಮಾತಾಡ್ತಾ ಇರೋದು. ನಮ್ಮ ಫಾರ್ಮಲ್ಲಿ ಪ್ಯೂರ್ ಬ್ಲಡ್ ಲೈನ್ ಬಂಡೂರು ಮರಿಗಳು ಸಿಗುತ್ತೆ, ಅದು 100%. ಮತ್ತು 80% 90% ಬ್ಲಡ್ ಲೈನ್ ಬಂಡೂರು ಮರಿಗಳು ಸಿಗುತ್ತೆ. ಅದಾದಮೇಲೆ ನಾಟಿ ಕ್ರಾಸ್ ಮರಿಗಳು ಸಿಗುತ್ತೆ. ಎಲ್ಲ ಥರದ್ದು ಅವೈಲೇಬಲ್ ಇದೆ. ಮತ್ತು ಪ್ರೈಸ್ ರೇಂಜು ಸ್ಟಾರ್ಟ್ ಆಗೋದು ನಿಮಗೆ 7,500ದಿಂದ, ಅಂದರೆ ಒಂದು ಮರಿ ಬೆಲೆ ನಾನು ಹೇಳ್ತಾ ಇರೋದು, 7,500ದಿಂದ 28,000ದವರೆಗೂ ಪ್ರೈಸ್ ರೇಂಜ್ ಇದೆ. ಡಿಪೆಂಡ್ಸ್ ಆನ್ ಕ್ವಾಲಿಟಿ ಅದು. 7,500ದಿಂದ 10,000ದವರೆಗೆ ನಾಟಿ ಕ್ರಾಸ್ ಮರಿಗಳು ಸಿಗುತ್ತೆ. ಪುನಃ 10,000ದಿಂದ ಒಂದು 16,000ದವರೆಗೂ 80% 90% ಬ್ಲಡ್ ಲೈನ್ ಇರುವಂಥ ಮರಿಗಳು ಸಿಗುತ್ತೆ. ಪುನಃ ನಿಮ್ಗೆ 16,000ದಿಂದ ಒಂದು 28,000ದವರೆಗೆ 100% ಬ್ಲಡ್ ಲೈನ್ ಬಂಡೂರು ಮರಿಗಳು ಅವೈಲಬಲ್ ಇದೆ ನಮ್ಮ ಹತ್ರ. ಇದೆಲ್ಲ ಬರೀ 3 ತಿಂಗಳಿಂದ 5 ತಿಂಗಳವರೆಗೆ ಇರೋ ಮರಿಗಳ ಬೆಲೆ ನಾನು ಹೇಳ್ತಾ ಇರೋದು. ನಮ್ಮ ವಸುರ ಫಾರ್ಮಲ್ಲಿ ಕ್ವಾಲಿಟಿಗಂತೂ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗಲ್ಲ. ಇಂಥ ಕ್ವಾಲಿಟಿ ಬೇಕು ಅಂದರೆ ಹಾಗೆ ಇರುತ್ತೆ ಮರಿ ಮಾತ್ರ. ದುಡ್ಡಲ್ಲಿ ಬೇಕಾದರೆ ಹೆಚ್ಚು ಕಡಿಮೆ ಮಾಡ್ತೀನಿ. ನಾನು ಹೇಳಿದ ಪ್ರೈಸಲ್ಲಿ 1,000 2,000 ಹೆಚ್ಚು ಕಡಿಮೆ ಆಗ್ಬೋದು. ಆದರೆ ಕ್ವಾಲಿಟಿಲಿ ಮಾತ್ರ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಇಲ್ಲ. ಏನು ಕೇಳ್ತೀರಾ ಹಾಗೆ ಕ್ವಾಲಿಟಿ ಸಿಗುತ್ತೆ ನಿಮಗೆ. ಮನೆ ಕಾಂಪೌಂಡ್ ಒಳಗಡೆನೇ ನಾವು ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ಹೈಜಿನಿಕ್ ಮೇಂಟೈನ್ ಮಾಡಲೇಬೇಕು ಅಂತ ಹೇಳಿ ಈ ಥರ ನಾನು ರಿಪೀಸ್ ಪಟ್ಟಿಲಿ ಫ್ಲೋರ್ ಮಾಡಿಸ್ಕೊಂಡಿದ್ದೀನಿ. ನೋಡಿ, ಈ ಕಡೆ ಸ್ಟೆಪ್ಸ್ ರೈಟ್ ಸೈಡ್ ಕಾಣ್ತಾ ಇದೆ ನಿಮಗೆ. ಕೆಳಗಡೆ ಎಲ್ಲ ಇಕ್ಕೆ ಅಥವಾ ತಿಂದಿದ್ದು ವೇಸ್ಟ್ ಮೇವುಗಳೇನಾದರೂ ಬಿದ್ದರೆ ಕ್ಲೀನಿಂಗ್ ಮಾಡ್ಕೊಳ್ಳೋಕ್ಕೆ ನಾನು ಮಾಡ್ಕೊಂಡಿರೋದು. ಮತ್ತು ರಿಪೀಸ್ ಪಟ್ಟಿ ಗ್ಯಾಪ್ ನೀವು ನೋಡ್ತಾ ಇರ್ಬೋದು, ಇಕ್ಕೆ ಆರಾಮಾಗಿ ಕೆಳಗಡೆ ಬೀಳುತ್ತೆ, ಸ್ಪೇಷಿಯಸ್ ಆಗಿದೆ. ಸೊ ಇಲ್ಲಿ ನಾವು ಒಂದು 25 ಮರಿ ಕಂಫರ್ಟಬಲ್ ಆಗಿ ಬಿಡ್ಬೋದು ಆರಾಮಾಗಿ. 25 ಮರಿ ಓಡಾಡ್ಕೊಂಡೇ ಮೇಯ್ಬೋದು ಆರಾಮಾಗಿ. ಆ ಥರ ನಾನು ಹೇಳ್ತಾ ಇರೋದು. ಕಂಜೆಸ್ಟೆಡ್ ಆಗಲ್ಲ, ಆರಾಮಾಗಿ 25 ಮರಿ ಓಡಾಡ್ಕೊಂಡು ನೀರು ಕುಡ್ಕೊಂಡು ಆರಾಮಾಗಿರ್ಬೋದು, ಅಷ್ಟು ಸ್ಪೇಸ್ ಇದೆ. ಮತ್ತು ಮರಿ ಇಳಿಯೋದಕ್ಕೂ ಹತ್ತೋದಕ್ಕೂ ಕಂಫರ್ಟಬಲ್ ಆಗಿ ಸ್ಟೆಪ್ಸ್ ಮಾಡಿಕೊಟ್ಟಿದ್ದೀವಿ ಮರಿಗಳಿಗೆ. ನೋಡಿ, ಇಲ್ಲೆಲ್ಲ ವೇಸ್ಟ್ ಇಕ್ಕೆ ಅಥವಾ ಹುಲ್ಲು ವೇಸ್ಟು ಈ ಥರದ್ದು ಸ್ಟೋರ್ ಆಗಿರುತ್ತೆ. ಪ್ರತಿ ದಿನವೂ ನಾನು ಕ್ಲೀನ್ ಮಾಡ್ಕೊತೀನಿ. ಕ್ಲೀನಿಂಗ್ ಒಂದು ಸ್ಟಿಕ್ ಇಟ್ಕೊಂಡಿದ್ದೀನಿ. ಇಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಆಚೆ ಹಾಕ್ಬಿಡ್ತೀನಿ ಪ್ರತಿ ದಿನಕ್ಕೆ ಒಂದ್ಸಲಿ. ಮತ್ತು ನೀವು ಇಟ್ಟಿಗೆ ಅಥವಾ ಮರದ ಪಟ್ಟಿ ಎಲ್ಲ ನೋಡ್ತಾ ಇರ್ಬೋದು, ಇದು ಯಾವುದು ಫಿಕ್ಸೆಡ್ ಅಲ್ಲ, ಸುಮ್ಮನೆ ಕೂರಿಸಿರೋದು. ಬೇಕಂದಾಗ ನಾವು ಆರಾಮಾಗಿ ಬಿಚ್ಬೋದು. ಇಟ್ಟಿಗೆನೂ ಅಷ್ಟೇ ಸಿಮೆಂಟಾಗಿ ಅಂಟಿಸಿಲ್ಲ ನಾವು. ಆರಾಮಾಗಿ ಬೇಕಂದಾಗ ಇಟ್ಟಿಗೆ ಬಿಚ್ಬೋದು, ಮತ್ತು ಪ್ಲ್ಯಾಟ್ಫಾರ್ಮ್ ಬಿಚ್ಬೋದು, ಎಲ್ಲ ರಿಮೂವಬಲು. ಆ ಥರ ನಾವು ಮಾಡ್ಕೊಂಡಿರೋದು. ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದೀನಿ ಇರೋದ್ರಲ್ಲೇ. ಬನ್ನಿ ಆಚೆ ಬರೋಣ ಇವಾಗ. ನೋಡಿ, ಈ ಥರ ವ್ಯೂ ಕಾಣುತ್ತೆ ನಿಮ್ಗೆ ಆಚೆಯಿಂದ ನೋಡಿದ್ರೆ. ಎಲ್ ಶೇಪಲ್ಲಿ ನಾನು ಮಾಡಿಸ್ಕೊಂಡಿರೋದು. ಮತ್ತು ನಮ್ಮ ಮರಿ ಕ್ವಾಲಿಟಿಗಳು ನೋಡಿ ಯಾವ ಥರ ಇದೆ ಅಂತ. ಬುಡ ನೋಡಿ, ಕಾಲು ಸೈಜು ಅದು ಎಷ್ಟು ತಿಕ್ಕಾಗಿದ್ದಾವೆ. ಎಲ್ಲ ಟಾಪ್ ಕ್ವಾಲಿಟಿ ಮರಿಗಳೇ ನಾನು ಹಾಕೋದು. ಯಾರಾದರೂ ಅಡ್ವಾನ್ಸ್ ಮಾಡಿ ನಾಟಿ ಕ್ರಾಸಲ್ಲಿ ಕೇಳಿದ್ರೆ ಮಾತ್ರ ನಾವು ನಾಟಿ ಕೊಡೋದು. ನಾವು ನಾಟಿ ಮರಿ ಅಂತೂ 99% ಹಾಕಲ್ಲ ಫಾರಮ್ಗೆ.
ಹಾಕೋದು ಯಾರಿಗೆ ಅಂದರೆ ಅಡ್ವಾನ್ಸ್ ಮಾಡಿ ನಾಟಿ ಕ್ರಾಸಲ್ಲೇ ಬೇಕು ಅಂದವ್ರಿಗೆ ಮಾತ್ರ ನಾವು ಕೊಡೋದು. ಇನ್ನು ಮಿಕ್ಕಿದ್ದೆಲ್ಲ 100% ಪ್ಯೂರ್ ಬ್ಲಡ್ ಲೈನ್ ಮರಿಗಳೇ. ಮತ್ತು 80% 90% ಯಾರು ಕೇಳ್ತಾರೆ ಅವ್ರಿಗೆ ಮಾತ್ರನೇ ನಾವು ಕೊಡ್ತಾ ಇರೋದು. ಕ್ವಾಲಿಟಿ ಮಾತ್ರ ಕಾಂಪ್ರಮೈಸ್ ಇಲ್ಲ. ನಿಮ್ಗೆ ಏನು ಕ್ವಾಲಿಟಿ ಕೇಳ್ತೀರೋ ಆ ಕ್ವಾಲಿಟಿ ಸಿಗುತ್ತೆ. ಬಂದು ವಿಸಿಟ್ ಮಾಡಿ ನಮ್ಮ ಫಾರ್ಮ್ಗೆ. ಕುರಿಮರಿಗಳು ಸಾಕಾಣಿಕೆ ಮಾಡ್ತಿದ್ದೀವಿ ಅಂದಮೇಲೆ ಮಿನಿಮಮ್ಮು ಒಂದಿಷ್ಟು ಮೆಡಿಸಿನ್ಸ್ಗಳು ಇಟ್ಕೊಂಡಿರಲೇಬೇಕು. ಜ್ವರ ಬಂದರೆ ಅಥವಾ ಬೇದಿ ಆದರೆ ಅಥವಾ ಸೀನು ಕೆಮ್ಮು ಈ ಥರದಕ್ಕಾದ್ರೂ ಬೇಸಿಕ್ ಮೆಡಿಸಿನ್ಸ್ಗಳು ಒಂದಷ್ಟು ಇಟ್ಕೊಂಡಿರಲೇಬೇಕು ನೀವು. ಮತ್ತು ಮರಿಗೆ ಸ್ನಾನ ಗೀನ ಮಾಡಿಸಿದ್ರೆ ಅದು ಏನು ಬೇಕು ಮಿನಿಮಮ್ಮು ಅವನ್ನೆಲ್ಲ ಇಟ್ಕೊಂಡಿರಬೇಕು. ನೋಡಿ, ನಾನೀಗ ಕ್ಲೀನ್ ಆದಮೇಲೆ ಒಂದ್ಸಲಿ ನಿಮಗೆ ವೀಡಿಯೋ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ ಎಷ್ಟು ನೀಟಾಗಿದೆ. ಪ್ರತಿದಿನ ಈ ಥರ ನೀಟಾಗಿರುತ್ತೆ ನಮ್ಮ ಫಾರ್ಮ್ ಬಂದರೆ ನೀವು. ಯಾವಾಗಲೂ ಒಂದು 8ರಿಂದ 10 ಮರಿ ಅವೈಲೇಬಲ್ ಇದ್ದೇ ಇರುತ್ತೆ ನಮ್ಮ ಹತ್ರ ಆಲ್ 365 ಡೇಸು. ಯಾವುದೋ ರೇರು, ಯಾವುದೋ ಒಂದಿನ ಎರಡು ದಿನ ಮರಿಗಳು ಇರಲ್ಲ ರೊಟೇಷನ್ ಆಗಬೇಕಾದ್ರೆ. ಅದು ಬಿಟ್ಟರೆ ಇನ್ನು ಆಲ್ 365 ಡೇಸ್ ಮರಿಗಳು ಅವೈಲೇಬಲ್ ಇರುತ್ತೆ. ಯಾವತ್ತು ಬೇಕಾದರೂ ಬನ್ನಿ. ಟೈಮಿಂಗ್ಸು ಸ್ಕ್ರೀನ್ ಮೇಲೆ ಹಾಕಿದ್ದೀನಿ. ಆ ಟೈಮಿಂಗ್ಸಲ್ಲಿ ನೋಡಿಕೊಂಡು ಬರೋ ಹಿಂದಿನ ದಿನ ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಮಾಡಿ ಇನ್ಫಾರ್ಮ್ ಮಾಡಿಬಿಟ್ಟು ದಯವಿಟ್ಟು ಬನ್ನಿ. ಇಲ್ಲಾಂದರೆ ನಮಗೂ ಪ್ರಾಬ್ಲಮ್ ಆಗುತ್ತೆ. ಯಾಕೆ ಅಂತಂದರೆ ಆ ಕಡೆ ಈ ಕಡೆ ಹೊರಟೋಗಿರ್ತೀವಿ ಅದಕ್ಕೆ. ಮತ್ತು ರೇಟ್ ಜಾಸ್ತಿ ಅನ್ನೋರಿಗೆಲ್ಲ ಒಂದು ಸಲಹೆ ಕೊಡ್ತೀನಿ ನನ್ನ ಕಡೆಯಿಂದ. ಪ್ಯೂರ್ ಮರಿನೇ 10,000 12,000ಕ್ಕೆಲ್ಲ ಸಿಗುತ್ತೆ ಅಂತ ತುಂಬ ಜನ ವೀಡಿಯೋಸ್ ಮಾಡ್ತಾ ಇದ್ದಾರೆ. ಅಥವಾ ಮಾರ್ಕೆಟ್ಗಳಲ್ಲಿರ್ಬೋದು, ಇನ್ನೊಂದು ಕಡೆ ಇರ್ಬೋದು ಸಿಗುತ್ತೆ ಅಂತ ಅಂದರೆ ಖಂಡಿತವಾಗ್ಲೂ ಅದು ಸುಳ್ಳು. ಏನೋ ಅವ್ರ ಮರಿ ಆ ಕ್ಷಣಕ್ಕೆ ಮಾರಾಟ ಆಗಿಬಿಟ್ರೆ ಸಾಕು ಅನ್ನೋ ವ್ಯವಹಾರಕ್ಕೋಸ್ಕರ ಅವರು ಆ ಥರ ಆ ಪ್ಯೂರ್ ಮರಿ ತಗೊಳ್ಳಿ ತಗೊಳ್ಳಿ ಅಂತಾರೆ. ಆ ವಿಚಾರವಾಗಿ ಸ್ವಲ್ಪ ಜಾಗೃತೆಯಿಂದ ಇರಿ.